ಹಾಯ್ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾವು ಗೃಹಲಕ್ಷ್ಮಿ ಯೋಜನೆಯ ಬಗ್ಗೆ ಚರ್ಚಿಸೋಣ ಬನ್ನಿ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಕೊಡಿ. ಬನ್ನಿ, ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ನಾವು ಗೃಹಲಕ್ಷ್ಮಿ ಯೋಜನೆಯಲ್ಲಿ 10,000 ರೂಪಾಯಿ ಕೊಡ್ತಾ ಇದ್ದಾರೆ, ಅದನ್ನು ಯಾಕೆ ತಿಳಿಸ್ಕೊಳ್ಳಿಲ್ಲ ಎಂದು ಎಲ್ಲರೂ ಕೇಳ್ತಾ ಇರ್ಬೋದು. ಬನ್ನಿ, ಹಾಗಾದರೆ ಈ ವಿಡಿಯೋದಲ್ಲಿ ಸಂಪೂರ್ಣ ವಿವರವನ್ನು ಕೊಡ್ತಾ ಇದ್ದೇನೆ. ಅದಕ್ಕೆ ನೀವು ಮಾಡಬೇಕಾದಿಷ್ಟೇ, ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ, ಸ್ಕಿಪ್ ಮಾಡದೆ, ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹಾಗಾದರೆ ಮಾತ್ರ ನಿಮಗೆ ಸಂಪೂರ್ಣ ವಿವರ ಸಿಗುತ್ತದೆ. ಹಾಗಾದರೆ ಗೃಹಲಕ್ಷ್ಮಿ ಯೋಜನೆಯ 11ನೇ ಕಂತಿನ ಕಥೆ ಏನು? ಕೆಲವರಿಗೆ ಸಿಕ್ಕಿದೆ, ಕೆಲವರಿಗೆ ಸಿಕ್ಕಿಲ್ಲ ಎಂದು ಎಲ್ಲರಿಗೂ ಡೌಟ್ ಇರ್ಬೋದು. ನೋಡಿ, 10-15 ದಿನದಿಂದ ಸ್ವತಃ ಸಿದ್ದರಾಮಯ್ಯ ಮತ್ತು ಶಿಶು ಕಲ್ಯಾಣ ಇಲಾಖೆಯ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ನೇರವಾಗಿ ಹೇಳಿದ್ದಾರೆ, ನಾವು ಈ 5 ಯೋಜನೆಯಲ್ಲಿ ಯಾವುದು ಕ್ಯಾನ್ಸಲ್ ಮಾಡಲ್ಲ, ನಾವು ಎಲ್ಲರಿಗೂ ಈ ಕ್ಯಾಶನ್ನು ತಲುಪಿಸ್ತೇವೆ ಎಂದು ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದರೂ ಕೂಡ ಎಲ್ಲ ಮಹಿಳೆಯರಿಗೆ ಇದುವರೆಗೆ 11ನೇ ಕಂತಿನ ಹಣ ಇಲ್ಲಿವರೆಗೆ ತಲುಪಿಲ್ಲ. ಈಗ ಹೊಸ ಅಪ್ಡೇಟ್ ಏನಂದರೆ, 2 ಲಕ್ಷ ಮಹಿಳೆಯರಿಗೆ ಮಾತ್ರ ಈ 11ನೇ ಕಂತಿನ 2000ವನ್ನು ಹಾಕಿದ್ದೇವೆ ಎಂದು ಹೊಸ ಅಪ್ಡೇಟಲ್ಲಿದೆ. ಈಗ ಬರೀ 2 ಲಕ್ಷ ಜನರಿಗೆ ಮಾತ್ರ ಬಿಡುಗಡೆ ಮಾಡಿದೆ. ಇನ್ನು ಬಾಕಿ 1 ಕೋಟಿ 20 ಲಕ್ಷವಿದೆ. ಇದು ಯಾವಾಗ ಕೊಡ್ತಾರೆಂದು ಇನ್ನೂ ಅಪ್ಡೇಟ್ ಬಂದಿಲ್ಲ. ನಾವು ಬಾಕಿ ಉಳಿದಿರುವ ಎಲ್ಲರಿಗೂ ಬಿಡುಗಡೆ ಮಾಡ್ತೇವೆ, ಆದರೆ ಸ್ವಲ್ಪ ಟೆಕ್ನಿಕಲ್ ಪ್ರಾಬ್ಲಮ್ ಇದೆ, ಅದರಿಂದ ಸ್ವಲ್ಪ ಡಿಲೇ ಆಗ್ತಾ ಇದೆ. ಎಲ್ಲರೂ ವೆಯ್ಟ್ ಮಾಡಿ, ಎಲ್ಲರಿಗೂ ಸಿಗುತ್ತೆ ಎಂದು ಹೊಸ ಅಪ್ಡೇಟಲ್ಲಿ ತಿಳಿಸಲಾಗಿದೆ.
ಇನ್ನು
11ನೇ ಕಂತಿನ ಹಣವೇ ಎಲ್ಲರಿಗೂ ಬರಲಿಲ್ಲ. ಅದರ ಎಡೆಯಲ್ಲಿ ಕೆಲವರು ಕೇಳ್ತಾ ಇದ್ದಾರೆ ಗೃಹಲಕ್ಷ್ಮಿಯಿಂದ 10,000 ತಿಂಗಳಿಗೆ ಸಿಗುತ್ತದೆ ಎಂದು. ಆದರೆ ಅದು ನಿಮ್ಮನ್ನು ಯಾರೋ ಕನ್ಫ್ಯೂಸ್ ಮಾಡಿಕೊಂಡಿದ್ದಾರೆ. ಏನಂದರೆ ಅದು ಯುವ ನಿಧಿ, ಅಂದರೆ ವಿದ್ಯಾರ್ಥಿಗಳಿಗೆ ಕೊಡುವ 10,000, ಅದು ಗೃಹಲಕ್ಷ್ಮಿಯ ಯೋಜನೆಯಿಂದ ಬಂದ ಹಣ ಎಂದು ತಪ್ಪು ಕಲ್ಪನೆಯಿಂದ ಎಲ್ಲರೂ ಕೇಳ್ತಾ ಇದ್ದಾರೆ. ಆದರೆ ಖಂಡಿತ ಇಲ್ಲ, ಇದು ಗೃಹಲಕ್ಷ್ಮಿಯ ಹಣವಲ್ಲ, ಇದು ಯುವ ನಿಧಿ ಎಂಬ ಸ್ಕೀಮಿನ ಹಣ. ಅದೇನೆಂದರೆ ITI ಕಲಿತವರಿಗೆ ಮತ್ತು ವಿದ್ಯಾರ್ಥಿಗಳಿಗೆ ತಿಂಗಳಿಗೆ 3,000 ಬರ್ತಾ ಇತ್ತು. ಅದು ಈಗ ಸ್ವಲ್ಪ ತಿಂಗಳಿಂದ ಬರ್ತಾ ಇಲ್ಲ. ಈಗ ಯಾವುದೆಲ್ಲ ಪೆಂಡಿಂಗ್ ಹಣ ಇದೆ ಅದನ್ನು ಈಗ 3 ತಿಂಗಳಿಂದ ದುಡ್ಡು 9,000ವನ್ನು ಈಗ ಕೆಲವು ಅಕೌಂಟಿಗೆ ಹಾಕ್ತಾ ಇದ್ದಾರೆ. ಅದನ್ನೇ ಈ ಚಾನೆಲ್ನವರು ಗೃಹಲಕ್ಷ್ಮಿಯ ಹಣವೆಂದು ನಿಮ್ಮನ್ನು ತಪ್ಪು ಕಲ್ಪನೆಯಿಂದ ಕನ್ಫ್ಯೂಸ್ ಮಾಡ್ತಾ ಇದ್ದಾರೆ ನಿಮ್ಮ. 1ನೇ ಕಂತಿಂದು ಸ್ವಲ್ಪ ಲೇಟ್ ಆಗ್ತಾ ಇದೆ. ಯಾಕಂದರೆ ಒಟ್ಟಿಗೆ ಈ ಕ್ಯಾಶನ್ನು ಅರೇಂಜ್ ಮಾಡಬೇಕಲ್ಲ ಸರ್ಕಾರ, ಅದಕ್ಕೆ ಬೇಕಾಗಿರ್ಬೋದು. ಈ ವಿದ್ಯಾರ್ಥಿಗಳ ಹಣ ಬಿಡುಗಡೆ ಆದ ಮೇಲೆ ನಮ್ಮ ಗೃಹಲಕ್ಷ್ಮಿಯರ ಹಣ ಖಂಡಿತ ಬರ್ಬೋದು. ಇದೇ ಹೊಸ ಅಪ್ಡೇಟ್. ಸರ್ಕಾರ ಯಾವುದೇ ಕಾರಣಕ್ಕೂ ಕೊಟ್ಟ ಮಾತನ್ನು ತಪ್ಪಲ್ಲ. ಅಂದರೆ ಈ 5 ಗ್ಯಾರಂಟಿಯನ್ನು ಖಂಡಿತವಾಗಿ ಕೊಟ್ಟೇ ಕೊಡ್ತಾರೆ. ಒಂದೊಂದನ್ನೇ ಕೊಟ್ಟು ಹೇಗೋ ಮ್ಯಾನೇಜ್ ಮಾಡ್ತಾರೆ ಬಿಡಿ. ಅದಕ್ಕಾಗಿ ನಾವು ಮಾಡಬೇಕಾದಷ್ಟೇ, ನಾವು ಸ್ವಲ್ಪ ಕಾಯಲೇಬೇಕು. ಗೌರ್ಮೆಂಟ್ನ ಹಣ ಸಿಗಬೇಕಲ್ವಾ, ಅದಕ್ಕೆ. ಈಗಾಗಲೇ 2 ಲಕ್ಷ ಮಹಿಳೆಯರಿಗೆ ಮಾತ್ರ ಬಿಡುಗಡೆ ಮಾಡಿದೆ ಎಂದು ಸರ್ಕಾರ ಹೇಳುತ್ತಿದೆ. ಆದರೆ ಇನ್ನೂ ಬಾಕಿ ಎಷ್ಟಿದೆ? ತುಂಬ ಇದೆ. 1 ಕೋಟಿ 20 ಲಕ್ಷ ಏನು ಕಡಿಮೆನಾ? ಇದನ್ನು ಯಾವಾಗ ಕೊಟ್ಟು ತೀರಿಸ್ತಾರೆ ಎಂದು ಗೊತ್ತಾಗುವುದಿಲ್ಲ. ನಾವೆಲ್ಲರ ಇದಕ್ಕೆ ಕಾಯಲೇಬೇಕಾಗಿದೆ. ನೋಡೋಣ ಸರ್ಕಾರ ಏನು ಮಾಡ್ತದೆ ಎಂದು. ನಿಮಗೇನಾದರೂ ಗೃಹಲಕ್ಷ್ಮಿ ಹಣ ಬಂದಿದೆಯಾದರೆ ಕಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್. ಯಾರ್ಯಾರಿಗೆ ಬಂದಿಲ್ಲೋ ಅವರು ಕೂಡ ಕಮೆಂಟ್ಸ್ ಮಾಡಿ ತಿಳಿಸಿ. ಈ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಕೂಡ ಮಾಡಿ friends. Thank you, bye, see you.